ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ಭಾವಿಸ್ತಾ ತೋಟದ ಮನೆ ಅಡುಗೆಯಲ್ಲಿ ನಾನಿವತ್ತು ಬಟಾಟೆ ಸಾರು ಮತ್ತು ಬಿರಂಜಿ ಅನ್ನ ಮಾಡೋದು ತೋರಿಸ್ತಾ ಇದ್ದೀನಿ. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತ ನೋಡ್ಕೊಂಬರೋಣ. ಎರಡರಿಂದ ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದೂವರೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಮೂರು ಲ ಏಲಕ್ಕಿ, ಲವಂಗ, ಚಕ್ಕೆ, ಇಲ್ಲಿ ತೆಂಗಿನಕಾಯಿ, ಸ್ವಲ್ಪ ಶುಂಠಿ, ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಹುರಿದು ಇದಕ್ಕೆ ಮಿಕ್ಸ್ ಮಾಡಿ ಮಸಾಲೆ ಅರೆದುಕೊಂಡು ತೊಗೋತೀನಿ. ಇವತ್ತು ನಾನು ಬಿರಂಜಿ ಅನ್ನ ಮಾಡ್ತಾಯಿದ್ದೀನಿ ಆಲೂಗಡ್ಡೆ ಸಾರಿನ ಜೊತೆ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ತೊಗೊಂಡಿದ್ದೀನಿ. ಇದಕ್ಕೆ ಗರಂ ಮಸಾಲೆ ಪೌಡ್ರನ್ನ ಸೇರಿಸ್ಕೊಳ್ತೀನಿ ರುಬ್ಬುವಾಗ. ಮನೆಯಲ್ಲೇ ಮಾಡಿರುವಂಥ ಗರಂ ಮಸಾಲೆ ಅದು. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಗರಂ ಮಸಾಲೆ ಇತ್ತಲ್ಲ, ಅದನ್ನು ಹುರಿದು ತೊಗೊಳ್ತೀನಿ. ಹುರಿಯುವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಈಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಇದು ಚಕ್ಕೆ, ಲವಂಗ, ಏಲಕ್ಕಿ ಇತ್ತಲ್ಲ, ಎಲ್ಲವನ್ನು ಇದಕ್ಕೆ ಹಾಕ್ಕೊಳ್ತೀನಿ ಹುರಿಲಿಕ್ಕೆ. ಈಗ ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೆಂಪಗಾಗುವವರೆಗೂ ಹುರಿದು ತೊಗೊಳ್ತೀನಿ ನೋಡಿರಿ. ಈರುಳ್ಳಿ ಬೆಳ್ಳುಳ್ಳಿ ಕೆಂಪಗಾಗ್ತಾ ಇದೆ. ಹಾಗೆ ಇಲ್ಲಿ ಬಟಾಟೆಯನ್ನು ಬೇಯಿಸಿಟ್ಕೊಂಡಿದ್ದೀನಿ. ಈಗ ಬೇಯಿಸಿಟ್ಟಿರುವಂಥ ಆಲೂಗಡ್ಡೆಯನ್ನು ಈ ರೀತಿಯಾಗಿ ಕಟ್ ಮಾಡಿ ತಗೊಳ್ತೀನಿ ನೋಡಿ. ಆಲೂಗಡ್ಡೆ ಬದಲಿಗೆ ನಾವು ಮೊಟ್ಟೆಯನ್ನು ಬೇಯಿಸಿ ಹಾಕಬೇಕು ತುಂಬ. ಇವಾಗ ನೋಡಿ, ಆಲೂಗಡ್ಡೆ ಸಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಂಡು ತಗೊಳ್ತೀನಿ. ಇಲ್ಲಿ ನಾನು ಮಸಾಲೆ ಅರೆದು ತೊಗೊಂಡಿದ್ದೀನಿ ಅನ್ನಕ್ಕೆ ಹಾಕಲಿಕ್ಕೆ. ಆನಂತರ ಸಾರು ಮಾಡಲಿಕ್ಕೆ ತೋರಿಸಿದ್ನಲ್ಲ, ಅಷ್ಟು ಮಸಾಲೆಯನ್ನು ಅರೆದು ಸಣ್ಣಗೆ ತೊಗೊಂಡಿದ್ದೀನಿ. ಈಗ ನೋಡಿ, ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಪಾತ್ರೆಯನ್ನು ಬಿಸಿಗಿಟ್ಕೊಳ್ತೀನಿ. ಇದಕ್ಕೆ ಎಣ್ಣೆ ಹಾಕಿ ನಾನು ಈ ಬಟಾಟೆ ಮತ್ತು ಒಂದೊಂದಾಗಿ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕ್ಕೊಳ್ತೀನಿ. ಪಾತ್ರೆ ಬಿಸಿಯಾಗಿದೆ ಸ್ನೇಹಿತರೆ. ಈಗ ನಾನು ಸಾರಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಸಾಕು ಅಂತ ಅನಿಸುತ್ತೆ.
ಈಗ ಒಂಚೂರು ಹೇಳ್ರಿ ಇನ್ನೊಂದ್ಸತಿ ಎಣ್ಣೆ.
ಟೊಮೆಟೊನ ಚೆನ್ನಾಗಿ ಬೇಯಿಸ್ಕೊಂಡು ಸ್ವಲ್ಪ ಸಾಫ್ಟ್ ಆದ ನಂತರ ನಾನೀಗ ಇದಕ್ಕೆ ಆಲೂಗಡ್ಡೆಯನ್ನು ಹಾಕ್ಕೊಳ್ತೀನಿ. ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ಹಾಕ್ಕೊಳ್ಬೇಕು. ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊಳ್ಬೇಕು.
ಉಪ್ಪು ರುಚಿಗೆ ತಕ್ಕಷ್ಟು. ಈಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಆಲೂಗಡ್ಡೆಗೆಲ್ಲ ಸರಿಯಾಗಿ ಖಾರ ಉಪ್ಪು ಹಿಡಿಯುತ್ತೆ ನೋಡ್ರಿ. ಹಂಗಾಗಿ ರುಬ್ಬಿಟ್ಟಿರೋಂಥ ಮಸಾಲೆಯನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಈಗ ಮುಚ್ಚಳ ಮುಚ್ಚಿ ಸಾರನ್ನು ಬೇಯಿಸ್ಕೊಳ್ತೀನಿ. ನೋಡಿದ್ರಲ್ವ, ಈಗ ಆಲೂಗಡ್ಡೆ ಸಾರು ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲಿಂದ ಹಾಕಿ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಒಂದು ಅರ್ಧ ಬಟ್ಲಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಅನ್ನದ ಎಲೆ, ಬಿರಿಯಾನಿ ಎಲೆ ಅಂತ ಹೇಳ್ತೀವಿ, ಅದನ್ನು ಹಾಕ್ಕೊಳ್ಬೇಕು. ಬೇಕು ಇದ್ದರೆ ಮಾತ್ರ ಹಾಕ್ಕೊಳ್ಬೇಕು, ಬೇಕಂತ ಏನಿಲ್ಲ. ರುಬ್ಬಿಟ್ಟಿರೋಂಥ ಅನ್ನದ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಉಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಈ ಮಸಾಲೆ ಹಸಿ ವಾಸನೆ ಹೋಗುವವರೆಗೂ ನಾವು ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಮಸಾಲೆ ಬೆಂದಿದೆ. ಇದಕ್ಕೆ ನಾನು ಇದಕ್ಕೆ ನಾನು ತೊಳೆದು ಇಟ್ಟಂಥ ಅಕ್ಕಿಯನ್ನು ಹಾಕ್ಕೊಳ್ತೀನಿ. ನೋಡಿ, ತೋಟದ ಮನೆ ಅಡುಗೆಯಲ್ಲಿ ಇವತ್ತು ನಾನು ಬಿರಂಜಿ ಅನ್ನ ಮತ್ತು ಆಲೂಗೆಡ್ಡೆ ಸಾರು ಮಾಡೋದು ಯಾವ ರೀತಿ ಅಂತ ತೋರಿಸಿದ್ದೀನಿ. ಬಹಳ ರುಚಿಯಾಗಿರುತ್ತೆ. ಗೆಸ್ಟ್ ಬಂದಾಗ ಈ ರೀತಿಯಾಗಿ ನೀವು ಮಾಡ್ಬೋದು. ವಾರದ ದಿವಸ ಮಾಡ್ಬೋದು, ಯಾಕಂದರೆ ನಾನ್ ವೆಜ್ ಇರಲ್ಲಲ್ಲ ವಾರ ಎಲ್ಲ ಮಾಡಿದಾಗ, ಆವಾಗ ಈ ರೀತಿಯಾಗಿ ಸ್ಪೆಷಲಾಗಿ ಮಾಡ್ಬೋದು. ನಾನು ಅಕ್ಕಿಯನ್ನು ಈ ಬೌಲಲ್ಲಿ ತಗೊಂಡಿದ್ದೆ. ಒಂದು ಬೌಲ್ ಅಕ್ಕಿಗೆ ಎರಡರಷ್ಟು ನಾನು ನೀರು ಹಾಕ್ಕೊಳ್ತೀನಿ. ಈಗ ಅಕ್ಕಿಗೆ ಎಷ್ಟು ಬೇಕಷ್ಟು ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಆಯಿತು. ಒಂದರಿಂದ ಎರಡು ವಿಷಲ್ ತೆಗೆಸ್ಬೋದು. ಮುಚ್ತಾ ಇದ್ದೀನಿ. ಒಂದರಿಂದ ಎರಡು ವಿಷಲ್ ತೆಗೆಸಿದ್ರೆ ಆಯಿತು.
ತೋಟದ ಮನೆ ಅಡುಗೆಯಲ್ಲಿ ನಾನಿವತ್ತು ಆಲೂಗಡ್ಡೆ ಸಾರು ಮತ್ತು ಬಿರಂಜಿಯನ್ನು ಮಾಡಿದ್ದೆ. ನೋಡಿ, ಅನ್ನ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಚಳಿಗಾಲದಲ್ಲಿ ಸೂಪರಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ರಿಗೂ ಖುಷಿಯಾಗಿ ಊಟ ಮಾಡ್ತಾರೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನೀವು ಸಹ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬಿರಂಜಿ ಅನ್ನದ ಜೊತೆ ಆಲೂಗಡ್ಡೆ ಸಾರು. ತೋಟದ ಮನೆ ಅಡುಗೆಯಲ್ಲಿ ನಾನಿವತ್ತು ಈ ರೆಸಿಪಿಯನ್ನು ಮಾಡಿ ತೋರಿಸಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.